ಇಂದು 12ನೇ ತಾರೀಕು ರೇಣುಕಾಚಾರ್ಯ ಜಯಂತಿ ನಿಮಿತ್ತವಾಗಿ ಇಂದು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲು ಬೀದರ್ ಸೌತ್ನ ಜನಪ್ರಿಯ ಶಾಸಕರು ಸನ್ಮಾನ್ಯ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಸಿದ್ದು ಸ್ವಾಮಿಯವರಿಗೂ ಸ್ವಾಗತ ಕೋರುತ್ತೇನೆ. ಹಾಗೂ ರವಿಸ್ವಾಮಿಯವರಿಗೂ ಸ್ವಾಗತ ಕೋರುತ್ತೇನೆ. ಹಾಗೂ ವರದಯ್ಯ ಸ್ವಾಮಿಯವರಿಗೂ ಕೂಡ ಸ್ವಾಗತಿಸುತ್ತೇನೆ. ಮಹೇಶ್ ಪಾಟೀಲ್ ಅವರಿಗೂ ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಸ್ವಾಗತಿಸುತ್ತೇನೆ. ಹಾಗೂ ನಮ್ಮ ರೊಟ್ಟೆ ಸಾಹೇಬರಿಗೂ ಸ್ವಾಗತವನ್ನು ಕೋರುತ್ತೇನೆ. ರಾಮಕೃಷ್ಣ ಸಾಳೆ ಸಾಹೇಬರಿಗೂ ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ಸ್ವಾಗತವನ್ನು ಬಯಸುತ್ತೇನೆ. ಮುಂದಿನ ಇಂದು 12ನೇ ತಾರೀಕು ರೇಣುಕಾಚಾರ್ಯ ಜಯಂತಿ ನಿಮಿತ್ತವಾಗಿ ಇಂದು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಲು ಬೀದರ್ ಸೌತ್ನ ಜನಪ್ರಿಯ ಶಾಸಕರು ಸನ್ಮಾನ್ಯ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಸಿದ್ದು ಸ್ವಾಮಿಯವರಿಗೂ ಸ್ವಾಗತ ಕೋರುತ್ತೇನೆ. ಹಾಗೂ ರವಿಸ್ವಾಮಿಯವರಿಗೂ ಸ್ವಾಗತ ಕೋರುತ್ತೇನೆ. ಹಾಗೂ ವರದಯ್ಯ ಸ್ವಾಮಿಯವರಿಗೂ ಕೂಡ ಸ್ವಾಗತಿಸುತ್ತೇನೆ. ಮಹೇಶ್ ಪಾಟೀಲ್ ಅವರಿಗೂ ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿ ಸ್ವಾಗತಿಸುತ್ತೇನೆ. ಹಾಗೂ ನಮ್ಮ ರೊಟ್ಟೆ ಸಾಹೇಬರಿಗೂ ಸ್ವಾಗತವನ್ನು ಕೋರುತ್ತೇನೆ. ರಾಮಕೃಷ್ಣ ಸಾಳೆ ಸಾಹೇಬರಿಗೂ ನಮ್ಮ ಈ ಪತ್ರಿಕಾಗೋಷ್ಠಿಯಲ್ಲಿ ಸ್ವಾಗತವನ್ನು ಬಯಸುತ್ತೇನೆ. ಮುಂದಿನ.
ಈ ಒಂದು ಮಾಧ್ಯಮ ಗೋಷ್ಠಿಗೆ ಆಗಮಿಸುವಂಥ ಮಾನ್ಯ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಸೇರಿದಂತೆ ಎಲ್ಲರನ್ನೂ ಮತ್ತು ವಿಶೇಷವಾಗಿ ಎಲ್ಲ ಮಾಧ್ಯಮ ಸ್ನೇಹಿತರ ಮತ್ತೊಮ್ಮೆ ಸ್ವಾಗತ ಕೋರುತ್ತಾ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಹಾಗೂ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಉತ್ಸವ ಸಮಿತಿ ವತಿಯಿಂದ ನಮ್ಮ ಬೀದರ್ನ ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರ ಸ್ವಾಗತ ಸಮಿತಿಯ ಅಧ್ಯಕ್ಷತೆಯಲ್ಲಿ 2025ನೇ ಸಾಲಿನಲ್ಲಿ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ವಿಜೃಂಭಣೆಯಿಂದ ಮಾಡುವ ನಿಟ್ಟಿನಲ್ಲಿ ಸುಮಾರು 10 ದಿವಸದಿಂದ ನಮ್ಮ ಬೀದರ್ ಮಹಾನಗರದಲ್ಲಿ ಅನೇಕ ಕಾರ್ಯಚಟುವಟಿಕೆಗಳು ಒಂದು ನಡೀತಾ ಬಂದಿವೆ. ಮೊದಲನೇದಾಗಿ ಪಾಪ್ಲಾಸ್ನಲ್ಲಿ 2ನೇ ತಾರೀಕಿಗೆ ನಾವು ಸಭೆ ಸೇರಿ ಅವತ್ತೆಲ್ಲ ಸ್ವಾಗತ ಸಮಿತಿ ರೂಪುರೇಷೆಗಳನ್ನು ಕೂಡ ನಿರ್ಣಯ ಮಾಡಿ ಅವತ್ತು ರಚನೆ ಮಾಡಿದ್ವಿ. ಸೊ ಅದಾದಮೇಲೆ ನಮ್ಮ ಜಿಲ್ಲಾಡಳಿತ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಒಂದು ರೇಣುಕಾಚಾರ್ಯ ಜಯಂತಿ ಯಶಸ್ವಿಗೆ ಜಿಲ್ಲಾಡಳಿತ ವತಿಯಿಂದ ಅತ್ಯಂತ ವ್ಯವಸ್ಥಿತವಾಗಿ ಒಂದೇನಪ್ಪ ಅಂದ್ರೆ ಜಯಂತಿ ಮಾಡುವ ನಿಟ್ಟಿನಲ್ಲಿ ಅಪರ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆ ಆಯಿತು. ಸೊ ಅದಾದಮೇಲೆ ಮತ್ತೆ ನಿನ್ನೆ ನಮ್ಮ ಗಣೇಶ್ ಮೈದಾನಲ್ಲಿ ಮೆರವಣಿಗೆ ಸಮಿತಿಯ ಪದಾಧಿಕಾರಿಗಳ ಸಭೆ ಆಯಿತು. ಸೊ ಇಂಥವೇನಪ್ಪ ಹಂತ ಹಂತವಾಗಿ ಒಂದು ವಾರದಿಂದ ನಮ್ಮ ಬೀದರ್ ಜಿಲ್ಲೆಯಲ್ಲಿ ರೇಣುಕರ ಜಯಂತಿ ಉತ್ಸವವನ್ನು ಅತ್ಯಂತ ವಿಜೃಂಭಣೆ ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಇವತ್ತು ನಾನು ವಿನಂತಿ ಮಾಡ್ಕೋತೀನಿ, ನಮ್ಮ ರಾಜ್ಯ ಸರ್ಕಾರ ಯಾವ ರೀತಿ ಏನಪ್ಪ ಅಂದ್ರೆ ಸರ್ಕಾರದ ವತಿಯಿಂದ ಜಯಂತಿ ಮಾಡ್ತಾರೆ. ಅದೇ ರೀತಿ ಕೇಂದ್ರ ಸರ್ಕಾರ ಕೂಡ ಶ್ರೀ ಜಗದ್ಗುರು ಪಂಚಾಚಾರ್ಯ ಒಂದು ಯುಗಮಾನೋತ್ಸವವನ್ನು ಕೇಂದ್ರ ಸರ್ಕಾರದ ವತಿಯಿಂದ ಆಚರಣೆ ಮಾಡುವ ನಿಟ್ಟಿನಲ್ಲಿ, ಯಾಕಂದರೆ ನಮ್ಮ ಸನಾತನ ಧರ್ಮದಲ್ಲಿ ಅನೇಕ ಸಂತ ಮತ್ತು ಋಷಿಮುನಿಗಳೇನಪ್ಪ ಅಂದ್ರೆ ಈಗಾಗಲೇ ಜಯಂತಿ ಮತ್ತು ಯುಗಮಾನೋತ್ಸವ ನಮ್ಮ ಕೇಂದ್ರ ನಮ್ಮ ಕಲ್ಚರ್ ಮಿನಿಸ್ಟ್ರಿ ಅವರು ಮಾಡಿದ್ದಾರೆ. ಅದೇ ರೀತಿ ಒಂದು ಪ್ರಯತ್ನ ಕೂಡ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ರಾಜ್ಯ ಸರ್ಕಾರ ಮಾಡ್ತಾ ಇರೋದ್ರಿಂದ, ಅದೇ ರೀತಿ ತೆಲಂಗಾಣದಲ್ಲೂ ಕೂಡ ತೆಲಂಗಾಣ ರಾಜ್ಯ ಸರ್ಕಾರ ರೇಣುಕರ ಜಯಂತಿ ಮಾಡ್ತದೆ. ಕೇಂದ್ರ ಸರ್ಕಾರ ಶ್ರೀ ಜಗದ್ಗುರು ಪಂಚಾಚಾರ್ಯ ಯುಗಮಾನೋತ್ಸವವನ್ನು ಆಚರಿಸಲು ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಅದೇ ರೀತಿ ಒಂದು ವೀರಶೈವ ಅಧ್ಯಯನ ಪೀಠ ಕೇಂದ್ರೀಯ ವಿಶ್ವವಿದ್ಯಾಲಯ ಆಗಿರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಿ ಒಂದು ಅಧ್ಯಯನ ಪೀಠ ಆಗ್ಬೇಕಂತೇಳಿ ಅದನ್ನು ಕೂಡ ನಾವು ಇಟ್ಟಿವಿ. ಸೊ ಏನಪ್ಪ ಅಂದ್ರೆ ಉಳಿದಂಥ ಅನೇಕ ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಭಾಳ ವಿಜೃಂಭಣೆಯಿಂದ ನಾವು ಮಾಡೋ ನಿಟ್ಟಿನಲ್ಲಿ ಸ್ವಾಗತ ಸಮಿತಿ, ಉಪ ಸಮಿತಿಗಳೆಲ್ಲ ಮಾಡ್ಕೊಂಡಿದ್ದೀವಿ. ಇವತ್ತು ಮೆರವಣಿಗೆ ಸಮಿತಿ ಇದೆ, ಮಹಿಳಾ ಸಮಿತಿ ಇದೆ, ಸಾಂಸ್ಕೃತಿಕ ಸಮಿತಿ ಇದೆ. ಸೊ ಎಲ್ಲರೂ ಅವ್ರವ್ರ ಏನಪ್ಪ ಅಂದ್ರೆ ಗ್ರೌಂಡಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವ್ರವ್ರ ಜಾಗದಲ್ಲಿ. ಸೊ ಅಂತ ಅಭೂತಪೂರ್ವ ಯಶಸ್ವಿಗಾಗಿ ಈಗಾಗಲೇ ನಗರಾದ್ಯಂತ ಇವತ್ತು ಬೃಹತ್ ಕಟೌಟ್ಗಳಾಗಿರ್ಬೋದು, ಆಮೇಲೆ ನಿನ್ನೆ ನಮ್ಮ ರಥಕ್ಕೆ ಚಾಲನೆ ಕೂಡ ಕೊಟ್ಟಿದ್ದಾರೆ ಮಾನ್ಯ ಉಸ್ತುವಾರಿ ಸಚಿವರು, ಶಾಸಕರು ಎಲ್ಲರೂ ಸೇರಿ ಡಿಜಿಟಲ್ LED ರಥ ಕೂಡ ಕೊಟ್ಟಿದ್ದಾರೆ. ಸೊ ವಿಜೃಂಭಣೆಯಿಂದ ಮಾಡೋ ನಿಟ್ಟಲ್ಲಿ ಏನೇನು ಮಾಡ್ಕೋಬೇಕು ಅವೆಲ್ಲ ಕೂಡ ತಯಾರಿ ನಾವು ಮಾಡಿದ್ವಿ. ಎಲ್ಲ ಸಾರ್ವಜನಿಕರು, ಯಾಕಂದ್ರೆ ಶ್ರೀ ಜಗದ್ಗುರು ರೇಣುಕಾಚಾರ್ಯರು, ಪಂಚಾಚಾರ್ಯರು ಇಡೀ ಅಧ್ಯಕ್ಷರು, ಜೊತೆಗೆ ನಮ್ಮ ಶಾಸಕರಾದಂಥ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಅಂದಿನ ಕಾರ್ಯಕ್ರಮದ ರೂಪುರೇಷೆ ಮತ್ತು ಜನರಿಗೆ ಮತ್ತು ಎಲ್ಲರಿಗೂ ಕೂಡ ಆಹ್ವಾನ ಕೊಡುವ ನಿಟ್ಟಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡಬೇಕು ವಿನಂತಿ ಮಾಡ್ತೀನಿ.
ಬೀದರ್ ಜಿಲ್ಲೆ ನಮ್ಮ ಸಮಾಜದಲ್ಲಿ ಇದು ಒಬ್ಬರದೇ ಜಯಂತಿ ಅಲ್ಲ, ಇದು ಎಲ್ಲ ಸಮಾಜಕ್ಕೆ ಸಂಬಂಧಪಡ್ತಕ್ಕಂಥ ಜಯಂತಿ. ಅದರ ಸಲುವಾಗಿ ಎಲ್ಲ ಸಮಾಜದವರು ಅಂದರೆ ಲಿಂಗಾಯತರು, ಸ್ವಾಮಿಗಳು, ಮರಾಠರು, ಕಲಬುರ್ಗಿಯವರು, ಕುರುಬರು ಅಂತಿಲ್ಲ, ಎಲ್ಲ ಸಮಾಜಕ್ಕೆ ಗುರುಗಳವರು. ಅದ್ರ ಕಡೆಯಿಂದ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಮಾಜದವರು ಒಗ್ಗೂಟಿ ಒಂದು ಜಯಂತಿಯನ್ನು ಆಚರಿಸೋಕ್ಕೊಂದು ಶೋಭೆ ಬರ್ತದೆ. ಅದಕ್ಕೆ ನಾನು ಎಲ್ಲ ಬೀದರ್ ಜಿಲ್ಲೆಯ ಎಲ್ಲ ಜನರು ಮನವಿ ಇದೆ, ಎಲ್ಲ ಸಮಾಜದವರು ಇದರಲ್ಲಿ ಪಾಲ್ಗೊಳ್ಬೇಕು. ಅಲ್ಲದೆ ಎಲ್ಲ ಆಫೀಸ್ನಲ್ಲಿ, ಸರ್ಕಾರಿ ಆಫೀಸ್ ಇರಲಿ ಅಥವಾ ಪ್ರೈವೇಟ್ ಆಫೀಸ್ ಇರಲಿ, ಎಲ್ಲ ಆಫೀಸಲ್ಲಿ ಅವತ್ತಿನ ಎಲ್ಲರೂ ಪೂಜೆ ಮಾಡ್ಬೇಕಂತೇಳಿ ನಂದು ಕಳಕಳಿ ಮನವಿ ಇದೆ. ಮತ್ತು ಜಿಲ್ಲಾಡಳಿತ ಅವತ್ತು ಹೇಳಿದ್ದಾರೆ ಎಲ್ಲ ಆಫೀಸಲ್ಲಿ ಕಂಪಲ್ಸರಿ ಪೂಜೆ ಮಾಡ್ಬೇಕಂತೇಳಿ. ಅಲ್ಲದೆ ಪಂಚಾಚಾರ್ಯರದ್ದು ಫೋಟೋ ಇಟ್ಟು ಪೂಜೆ ಮಾಡ್ಬೇಕಂತ ಹೇಳಿದ್ದಾರೆ. ಮತ್ತೊಂದು ಯಾವ ಆಫೀಸ್ನಲ್ಲಿ ಇಲ್ಲ. ಅದಕ್ಕೆ ನಮ್ಮ ಸಮಾಜದವ್ರಿಗೆ ಇವತ್ತು ನಾವು ಏನು ಯಾರು ಮಾಡಿಲ್ಲ ಅಂತೇಳಿ ನಮ್ಗೆ ಯಾರು ಹೇಳಿದ್ರು ಮುಂದೆ ಶಿಸ್ತು ಕ್ರಮ ತಗೋತ ಅಂತ ಹೇಳ್ಯಾರ. ಅದಕ್ಕೆ ನಾವು ಸಂಘ ಸಂಸ್ಥೆಗಳಾಗಲಿ, ಗೌರ್ಮೆಂಟ್ ಆಫೀಸಲ್ಲಿ ಎಲ್ಲದರಲ್ಲಿ ರೇಣುಕಾಚಾರ್ಯ ಫೋಟೋ ಇಟ್ಟು ಎಲ್ಲರೂ ಪೂಜೆ ಮಾಡ್ಬೇಕಂತೇಳಿ ಎಲ್ಲರೂ ಬೀದರ್ ಜಿಲ್ಲೆಯಲ್ಲಿ ಕಳಕಳಿ ಮನವಿ ಮಾಡ್ಕೊತೀವಿ.
ಗುರು ರೇಣುಕಾಚಾರ್ಯ ದೇವರನ್ನ ಮನದಲ್ಲಿ ನೆನೆಯುತ್ತಾ, ಬಸವಾದಿ ಶರಣರನ್ನ ಮನದಲ್ಲಿ ನೆನೆಯುತ್ತಾ, ಈ ಒಂದು ರೇಣುಕಾಚಾರ್ಯಜಿಯವರ ಜಯಂತಿ 12ನೇ ತಾರೀಕಂದು ಅದ್ರ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕಂತ ಎಲ್ಲ ಸಮಿತಿಯ ಸಮಾಜದ ಮುಖಂಡರು ನನ್ನನ್ನು ಅಧ್ಯಕ್ಷ ಮಾಡಿದ್ದು ಯಾವುದೋ ಪೂರ್ವಜನ್ಮದ ಪುಣ್ಯ ಅಂತ ನಾನು ಭಾವಿಸ್ತೀನಿ.
12ನೇ ತಾರೀಕಿಗೆ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಹಾಗೂ ಉತ್ಸವ ಸಮಿತಿ ವತಿಯಿಂದ ಬೆಳಗ್ಗೆ 9 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿ ಒಳಗಡೆ ಭಾವಚಿತ್ರಕ್ಕೆ ಪೂಜೆ ಹಾಗೂ ಮೆರವಣಿಗೆ ಚಾಲನೆಯನ್ನು ಅವತ್ತ ಏನು ಸರ್ಕಾರದ ಪ್ರೋಟೋಕಾಲ್ ಇರುತ್ತೆ ಅದರ ಪ್ರಕಾರ ಕಾರ್ಯಕ್ರಮ ಜರುಗುತ್ತದೆ. 9 ಗಂಟೆ ಮೆರವಣಿಗೆ ಸ್ಟಾರ್ಟ್ ಆಗಿ ಅಲ್ಲಿಂದ ಸೆಲ್ಟೆಕ್ಸ್ ಆಫೀಸು, ಆಮೇಲೆ ಬಸವೇಶ್ವರ ವೃತ್ತ, ಆಮೇಲೆ ಅಂಬೇಡ್ಕರ್ ಅವರ ಸರ್ಕಲ, ಕರಿಯಪ್ಪ ಸರ್ಕಲ ಮುಗಿಸಿ ನೆಹರು ಸ್ಟೇಡಿಯಂ ರೋಟರಿ ಸರ್ಕಲ್ನಿಂದ ರಂಗಮಂದಿರಿಗೆ 11:30ಗೆ ತಲುಪುತ್ತೆ. 11:30ಗೆ ಸಭೆ ಇರುತ್ತೆ, ಬಹಿರಂಗ ಸಭೆ. ಎಲ್ಲ ಸಮಾಜದ ಮುಖಂಡರು, ಮಠಾಧೀಶರು, ಎಲ್ಲ ರಾಜಕೀಯ ಮುತ್ಸದ್ದಿಗಳು, ಉಸ್ತುವಾರಿ ಸಚಿವರು, ಶಾಸಕರು, ಜಿಲ್ಲೆಯ ಎಲ್ಲರೂ ಕೂಡ ಅದರಲ್ಲಿ ಭಾಗವಹಿಸ್ತಾರೆ. ಉಸ್ತುವಾರಿ ಇದೇನು ಸಮಿತಿ ಇದೆ ಇವಾಗ ನಮ್ಮ ಸಿದ್ದರಾಮಯ್ಯ ಸ್ವಾಮಿರಾಗಲಿ, ರವಿ ಸ್ವಾಮಿರಾಗಲಿ, ನಮ್ಮ ಶಿವಸ್ವಾಮಿ ಜನರಲ್ ಸೆಕ್ರೆಟರಿ ಇದ್ದಾರೆ, ವರದಯ್ಯ ಸ್ವಾಮಿಯವರು, ನಮ್ಮ ಮಡ್ಡೆಯವರು ಶಿವಕುಮಾರ್ ಸ್ವಾಮಿಯವರು, ನಮ್ಮ ರಾಮಕೃಷ್ಣ ನಾಳೆಯವರು ವಿಶ್ವ ಹಿಂದೂ ಪರಿಷತ್ನ ಅಧ್ಯಕ್ಷರು, ಮತ್ತು ಪಾಟೀಲರು, ಹಿಂಗೆ ಸಹಸ್ರಾರು ಎಲ್ಲ ಸಮಾಜದ ಮುಖಂಡರಿಗೆ ಈ ಸಮಿತಿಯಲ್ಲಿ ಸ್ಥಾನವನ್ನು ನಾವೆಲ್ಲರೂ ಕೊಟ್ಟಿದ್ದೀವಿ. ಯಾಕೆ ಯಾವುದೇ ಒಂದು ಮಹಾಪುರುಷರ ಜಯಂತಿ ಆಚರಣೆ ಮಾಡಬೇಕಿತ್ತಂದ್ರೆ ಎಲ್ಲ ಸಮಾಜದವರು ಸೇರಿ ಮಾಡಿದ್ರೆ ಅದಕ್ಕೊಂದು ಮೆರುಗು ಬರುತ್ತದೆ. ಅದು ಪ್ರತಿಯೊಂದು ಮುಖ್ಯ ಗುರುಗಳ ಮತ್ತು ಶರಣರ ಮತ್ತು ಸಾಮಾಜಿಕ ಕ್ರಾಂತಿ ಮಾಡಿದಂಥ ಜಯಂತಿಗಳು ಎಲ್ಲ ಸಮಾಜದವರು ಆಚರಣೆ ಮಾಡಿ ಎಲ್ಲ ಸಂಘ ಸಂಸ್ಥೆ ಎಲ್ಲರೂ ಸೇರಿ ಬಂದರೆ ಅದಕ್ಕೊಂದು ದೊಡ್ಡ ಒಂದು ಮೆರುಗು ಬರ್ತಂತ ನಮ್ಮೆಲ್ಲರ ಭಾವನೆ. ನಾನಿಷ್ಟೇ ವಿನಂತಿ ಮಾಡ್ತೀನಿ, ಎಲ್ಲ ಬೀದರ್ ಜಿಲ್ಲೆ ಹಾಗೂ ಬೀದರ್ ನಗರ ಎಲ್ಲ ಜನರಲ್ಲಿ, ಮಹಾಜನತೆಯಲ್ಲಿ, ಯುವಕರಲ್ಲಿ, ಯುವತಿಯರಲ್ಲಿ ಹಾಗೂ ಸಂಘ ಸಂಸ್ಥೆಯ ಪ್ರಮುಖ ಪದಾಧಿಕಾರಿಗಳಲ್ಲಿ, ಎಲ್ಲ ಪಕ್ಷದ ಮುಖಂಡರಲ್ಲಿ, ಎಲ್ಲ ಸಮಾಜದ ಮುಖಂಡರಲ್ಲಿ, ಎಲ್ಲ ಮಠಾಧೀಶರಲ್ಲಿ ಆ ಒಂದು ಕಾರ್ಯಕ್ರಮದಲ್ಲಿ ಬಂದು ಆ ಒಂದು ಜಯಂತಿಯನ್ನು ಯಶಸ್ವಿ ಮಾಡಬೇಕು. ಯಾಕಂದ್ರೆ ಇದ್ರ ಹಿನ್ನೆಲೆ ಹೇಳ್ತೀನಿ, ಸುಮಾರು ನಮ್ಮ ಸರ್ಕಾರ ಇದ್ದಾಗ ಸನ್ಮಾನ್ಯ ಬೊಮ್ಮೆಯವರು ಮುಖ್ಯಮಂತ್ರಿ ಇದ್ದರು, ಇದರ ಸಚಿವರು ಸುನೀಲ್ ಕುಮಾರ್ ಕನ್ನಡ ಸಂಸ್ಕೃತಿ ಸಚಿವರು, ಇಂಧನ ಹಾಗೂ ಕನ್ನಡ ಅವಾಗ ಸರ್ಕಾರ ವತಿಯಿಂದ ಮೊಟ್ಟ ಮೊದಲನೇ ಬಾರಿಗೆ ಆಚರಣೆ ಸರ್ಕಾರದಿಂದ ಶುರುವಾಯಿತು.
ಇದು ಮಾಡ್ತಾರೆ, ಮೈಕ್ ಸ್ವಲ್ಪ ಮೈಕ್ ಸಾರಿ ಮಾಡ್ತಾರೆ.
ಇದು ಮೂರನೇ ಜಯಂತಿ ಸರ್ಕಾರ ವತಿಯಿಂದ ಆಚರಣೆ ಆಗ್ತಾ ಇದೆ. ಇದೆಲ್ಲರೂ ಯಾವುದೇ ಒಂದು ಶರಣರ ಮತ್ತು ಮಹಾನ್ ಪುರುಷರ ಜಯಂತಿ ಎಲ್ಲ ಕಡೆ, ಯಾಕಂದ್ರೆ ಅವರ ಆದರ್ಶ ನಾವು ಪಾಲನೆ ಮಾಡ್ಕೋಬೇಕು, ಅವರ ಆದರ್ಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕಂತ ಈ ತರ ಎಲ್ಲ ಜಯಂತಿಗಳು ನಾವೆಲ್ಲರೂ ಆಚರಣೆ ಮಾಡ್ತೀವಿ. ಇಷ್ಟೇ ನಾವೆಲ್ಲರೂ ಬರಬೇಕು. ಪ್ರತಿ ಗ್ರಾಮದಿಂದ ಪ್ರೋಟೋಕಾಲ್ ಇರ್ತದೆ, ಆ ಪ್ರೋಟೋಕಾಲ್ ಪ್ರಕಾರ ಎಲ್ಲರೂ ಸಚಿವರಾಗ್ಲಿ, ಶಾಸಕರಾಗ್ಲಿ, ಎಲ್ಲ ಜಿಲ್ಲೆ ಎಲ್ಲ ಶಾಸಕರು ಕೂಡ ಆಹ್ವಾನ ಕೊಡ್ತಾ ಇದ್ದೀವಿ. ಮತ್ತೆ ಎಲ್ಲ ಮಠಾಧೀಶರು ಕೂಡ ಭಾಗವಹಿಸ್ತಾರೆ.
ಅಲ್ಲ, ನೀವು ಪ್ರೋಟೋಕಾಲ್ ಪ್ರಕಾರ ಮಾಡ್ತಾ ಇದ್ದೀರಾ ಅಥವಾ ನೀವು ಸ್ವಾಗತ ರಕ್ಷಣೆ ಮಾಡಿಕೊಂಡು ಸಪ್ರೇಟ್ ಏನು ಮಾಡ್ತಾರೆ?
ಇಲ್ಲ, ಅದರಲ್ಲಿ ಜಿಲ್ಲಾಧಿಕಾರಿ ಅದು ಇದನ್ನು ಯಾವಾಗಲೂ ಜಿಲ್ಲಾಧಿಕಾರಿ ಇರ್ತದೆ, ಉತ್ಸವ ಸಮಿತಿ ಅಧ್ಯಕ್ಷ ಯಾವುದೇ ಸಮಾಜದ ಅವರು ಕೂಡ ಅಧ್ಯಕ್ಷ ಮೇಲೆ ಇರ್ತಾರೆ. ಬಂದು ಎಲ್ಲಾ ಜನರು ಕೂಡ ಎಲ್ಲರೂ ಭಾಗವಹಿಸ್ತಾರೆ. ಎಲ್ಲರೂ ಎಲ್ಲ ಮಠಾಧೀಶರಿಗೆ ನಾವು ಇನ್ವೈಟ್ ಮಾಡ್ತಾ ಇದ್ದೀವಿ.
ಅದೇ ಮಠಾಧೀಶರು ಮತ್ತೆ ಯಾರಾದರೂ ಬೇರೆ ಕಡೆ.
ಇಲ್ಲ, ಜಿಲ್ಲೆ ಎಲ್ಲ ಮಠಾಧೀಶರಿಗೆ ಎಲ್ಲರೂ ಬಂದು ಭಾಗವಹಿಸ್ಬೇಕು. ನಾವು ಜಯಂತಿ ಮಾಡ್ತೀವಿ, ನಾವೇ ಸ್ವಲ್ಪ ಜನ ಮಾಡಿದ್ರೆ ಅದಕ್ಕೇನು ಮನಗ್ ಬರಲ್ಲ. ಈ ಒಂದು ವಿಶಿಷ್ಟ ಪೂರ್ವದ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಎಲ್ಲಾ ಸಮಾಜದವರು ಬಂದು ಮೆರವಣಿಗೆಯಲ್ಲಿ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು. ಅಂದ್ರೆ ಅದಕ್ಕೊಂದು ಯಶಸ್ವಿ ಆಗ್ತದೆ. ನಾನು ಇಷ್ಟೇ ವಿನಂತಿ ಮಾಡ್ತೀನಿ, ಕೈ ಜೋಡಿಸಿ ಎಲ್ಲರೂ ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಾಗವಹಿಸ್ಬೇಕು. ಮಹಿಳೆಯರು ಕೂಡ ಭಾಗವಹಿಸ್ಬೇಕು. ಭಾಗವಹಿಸಿ ಆ ಕಾರ್ಯಕ್ರಮ ಜಯಂತಿ ಯಶಸ್ವಿ ಮಾಡ್ಬೇಕಂತ ತಮ್ಮೆಲ್ಲರಲ್ಲಿ ಕೈ ಜೋಡಿಸಿ ವಿನಂತಿ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.